ನಾನಿವಾಗ ಜಸ್ಟ್ ತೋಟದ ಹತ್ರ ಬಂದೆ, ಮನೆ ಹತ್ರ ಹೋಗಿ. ಸೊ ಕೋಳಿಗಳನ್ನ ನೋಡೋಣ, ಕುರಿಮರಿಗಳು ಹೇಗಿದೆ ಅಂದ್ಬಿಟ್ಟು ನೋಡೋಣ ಅಂತ ಬಂದೆ. ಕೋಳಿಗಳಂತೂ ತುಂಬಾ ದೊಡ್ಡದಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಮಳೆ ಎಲ್ಲ ಚೆನ್ನಾಗಿ ಆಯ್ತಲ್ಲ ಒಂದು ತಿಂಗಳು, ತೋಟ ಎಲ್ಲ ಫುಲ್ ಹಸಿರಾಗ್ಬಿಟ್ಟಿದೆ. ಹಸುಗಳು ನೋಡಿ ಹಿಂದೆಗಡೆ ಇದೆ. ನೋಡೋಣ ಏನೇನಾಗಿದೆ ತೋಟ ಅಂತ. ಕೋಳಿಗಳೆಲ್ಲ ಎಷ್ಟೊಂದು ದೊಡ್ಡದಾಗಿದೆ. ಸುಮಾರು ಒಂದು ತಿಂಗಳಾಗಿತ್ತು ನಾನು ನೋಡಿ. ಎಷ್ಟೊಂದು ದೊಡ್ಡದಾಗಿದೆ ನೋಡಿ ಕೋಳಿಗಳೆಲ್ಲ ಈ ರೀತಿ. ಈ ಕಡೆ ಎಲ್ಲ ಜೋಳ ಬಂದಿತ್ತಲ್ಲ, ಅದೆಲ್ಲ ತೆನೆ ಎಲ್ಲ ಇದು ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಸೈಲೇಜ್ಗೆ ಅಂತ ಮಾಡಿದರು, ಬಟ್ ಯಾಕೋ ಸೈಲೇಜ್ ಮಾಡಲೇ ಇಲ್ಲ. ಮಳೆ ಎಲ್ಲ ಜಾಸ್ತಿ ಆಗಿದ್ದರಿಂದ ಸೈಲೇಜ್ ಮಾಡೋದು ಹಾಗೆ ಸ್ಟಾಪ್ ಆಗೋಯ್ತು. ಹಸುಗಳೆಲ್ಲ ಹಂಗೆ ಶಬ್ಬೆ ಮೇವು ತಿನ್ಕೊಂಡಿದ್ದಾವೆ. ಆ ಕಡೆನೂ ಸ್ವಲ್ಪ ಜೋಳ ಇದೆ. I think ಬೆಳೆಗೋಸ್ಕರ ಹಾಕಿರೋದು, ಮೆಕ್ಕೆಜೋಳ ಅಂತೀವಲ್ಲ ಅದು. ನಾನು ಹೋದ್ಸಲ ಬಂದಾಗ ಜೋಳ ಎಲ್ಲ ಬಿತ್ತನೆ ಕೆಲಸ ಎಲ್ಲ ಆಗಿತ್ತು ನೋಡಿ, ಅದೆಲ್ಲ ತೋರಿಸಿದ್ನಲ್ಲ. ಈಗ ಆಲ್ಮೋಸ್ಟ್ ನಾನು ಹತ್ತತ್ರ ಒಂದು ತಿಂಗಳಾಗಿರಬೇಕು ಬಂದು. ಇವಾಗೆಲ್ಲ ಎಷ್ಟು ಎತ್ತರವಾಗಿ ಜೋಳ ಬಂದಿದೆ, ಬೆಳೆದಿದೆ ಅಂದ್ಬಿಟ್ಟು ನೋಡ್ಬೋದು ನೀವು. ಇಲ್ಲಿ ಬೀನ್ಸ್ ಚೀಲಗಳು ಕಾಣ್ತಿದೆಯಲ್ಲ, ಈ ಬೀನ್ಸ್ ನಮ್ಮದಲ್ಲ, ಇಲ್ಲೇ ಪಕ್ಕದಲ್ಲಿ ಒಂದು ಹೊಲ ಇದೆ ಊರವ್ರದ್ದು, ಅವ್ರದ್ದು. ನೋಡಿ ಫ್ರೆಶ್ ಬೀನ್ಸ್ ಯಾವ ರೀತಿ ಇದೆ ಅಂತ ನೋಡಿ. ಜೋಳ ಎಲ್ಲ ಈ ರೀತಿ ಬಂದಿದೆ, ಪರವಾಗಿಲ್ಲ, ಚೆನ್ನಾಗಿ ಹುಟ್ಟಿದೆ ಅಂತಲೇ ಹೇಳ್ಬೋದು ಜೋಳ. ಈ ಸತಿ ಎಲ್ಲ ಜಾಸ್ತಿ ಪೈರೆಲ್ಲ ಜೋಳನೇ, ಮೆಕ್ಕೆಜೋಳನೇ ಹಾಕಿರೋದು. ಜೋಳದಲ್ಲಿ ಪರವಾಗಿಲ್ಲ, ತೀರಾ ಲಾಸು ಅಲ್ಲ ತೀರಾ ಲಾಭನೂ ಅಲ್ಲ ಅನ್ನೋ ಮಟ್ಟಿಗೆ ರೈತರಿಗೆ ಒಂದು ಲಾಭಕರ ಬೆಳೆ ಅಂತಲೇ ಹೇಳ್ಬೋದು. ನಾಟಿ ಬೀನ್ಸ ಅಂತ ಇವು ಫ್ರೆಶ್ಶು, ಎಷ್ಟು ಚೆನ್ನಾಗಿದೆ ಅಂತ. ಡೈರೆಕ್ಟ್ ಫ್ರಮ್ ಹೊಲ. ಈಗ ಎಷ್ಟಿದೆಯಾ ಕಣೆ ಕೆಜಿ? ನಮ್ಮ ಜೋಳದ ಹೊಲ ಮರೆಯಾಗಿದೆ, ಇದರಿಂದ ಆ ಕಡೆ ಇದೆ ಅವ್ರದ್ದು ಪಕ್ಕದ ಊರು ಯಲಗುಂದ ಅಂತ. ಆ ಕಡೆ ಹೋಗೋಣ ಅಂತಂದರೆ ಹೊಲ ಎಲ್ಲ ಸ್ವಲ್ಪ ನೆಂದಿದೆಯಲ್ಲ, ಮಳೆ ಬಂದು ತೇವ ಇದೆ, ಸ್ವಲ್ಪ ಹನಿ ಉದುರ್ತಾ ಇದೆ. ಎಲ್ಲಿ ಮಳೆ ಬರುತ್ತೋ ಏನೋ ನೋಡಬೇಕು. ಅಡಿಕೆ ಎಲ್ಲ ನೋಡಿ, ಒಂದೊಂದು ಒಂಬಾಳೆ ಕಾಯೆಲ್ಲ ಬಂದಿದೆ ಕುಯ್ಲಿಗೆ, ಕೆಲವೊಂದೊಂದು ಬಲ್ತಿದೆ, ಕೆಲವೊಂದೊಂದು ಉದ್ರಿದೆಯಲ್ಲ, ಅದನ್ನು ಇವತ್ತು ಆಯೋದಕ್ಕೆ ಹೇಳಿದ್ದಾನೆ ತಮ್ಮ. ಅದೇ ಅಡಿಕೆ ಕಾಯಿ ಕೊಯ್ಲಿಗೆ ಬಂದಿದೆ. ಇನ್ನೇನು ಶುರುವಾಯಿತು ಅಂತ ಅಂದರೆ ವರ್ಷ 3 ಕುಯ್ಲು ಬೆಳೆ ಇರುತ್ತೆ, ಪ್ರೋಸೆಸಿಂಗ್ ಎಲ್ಲ ಕೆಲಸ ಶುರುವಾಗುತ್ತೆ.
ಸೊ ಹಳ್ಳಿ ಕಡೆ ವಾತಾವರಣನೇ ಚೆಂದ. ತುಂಬ ದಿನ ಆಗಿತ್ತಲ್ಲ, ತುಂಬ ದಿನ ಆದಮೇಲೆ ನೋಡಿ ಒಂಥರ ಮನಸ್ಸಿಗೆ ಫ್ರೆಶ್ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ದಿನಗಳಿಂದ ನನಗೂ ಹುಷಾರಿರಲಿಲ್ಲ, ಕೆಮ್ಮು, ಶೀತ, ಜ್ವರ ಈ ಥರದ್ದೆಲ್ಲ ಆಗಿ ಸ್ವಲ್ಪ ಜಾಸ್ತಿನೇ ಹುಷಾರಿರಲಿಲ್ಲ. ಇವಾಗ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಬ್ಯಾಕ್ ಸೈಡ್ ಬೆಟ್ಟದ ಹಿಂದೆ ಸೀಗೆ ಗುಡ್ಡದ ಮೇಲೆ ಫ್ಯಾನು ಓಡ್ತಾ ಇರೋದು ಕಾಣ್ತಾ ಇದೆ. ನಾನು ಪರ್ಟಿಕ್ಯುಲರಾಗಿ ಈ ಜಾಗಕ್ಕೆ ಬಂದಾಗ ನಮ್ಮ ತೋಟದ ಹತ್ರ ಬೆಟ್ಟದ ಕಡೆ ನೋಡೇ ನೋಡ್ತೀವಿ. ಸೊ ಫ್ಯಾನೆಲ್ಲ ಓಡ್ತಿರೋದೆಲ್ಲ ಕಾಣುತ್ತೆ. ನೋಡೋಣ ಇನ್ನು ಶುಂಠಿ ಹೇಗಿದೆ ಅಂದ್ಬಿಟ್ಟು ಅದನ್ನು ನೋಡೋಣ. ಜೇನೆಲ್ಲ ಓಡಾಡ್ತಿವೆ ನೋಡಿ. ಅಡಿಕೆ ಸಸಿಗಳು ಇನ್ನಿಷ್ಟು ಉಳಿದಿದೆ, ಎಷ್ಟೊಂದು ಮಾರಾಟ ಮಾಡಿಬಿಟ್ಟಿದ್ದಾರೆ. ಕೆಲವಷ್ಟನ್ನು ನಮ್ಮದೇ ಓಗುಣಿಗಳು ಏನಿರ್ತಾವಲ್ಲ ಅಂಥವಕ್ಕೆಲ್ಲ ಹಾಕಿದ್ದಾರೆ. ಹಾಗೆ ನಂದು ಗುಡ್ಲೇನಿದೆ ಅದ್ರ ಹತ್ರನೂ ಒಂಚೂರು ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಎಲ್ಲ ಮಳೆ ಬಂದಿರೋದ್ರಿಂದ ಸ್ವಲ್ಪ ತೇವ, ಹುಷಾರಾಗಿ ನಡಿಬೇಕು, ಇಲ್ಲಾಂದರೆ ಜಾರುತ್ತೆ. ತಣ್ಣನೆಯ ವಾತಾವರಣ ಈ ಸಲವಂತೂ ಸ್ನೇಹಿತರೆ. ಈ ಆಷಾಢದಲ್ಲಂತೂ ಒಂದು ಮಂತ್ ಕಂಪ್ಲೀಟ್ಲಿ ಮಳೆ ಹಿಡ್ದಿತ್ತು ಅಂತಲೇ ಹೇಳ್ಬೋದು. ಒಳ್ಳೆ ಭೂಮಿ ಎಲ್ಲ ಫುಲ್ ತಂಪಾಗೋ ಲೆವೆಲ್ಲಿಗೆ ಈ ವರ್ಷದಲ್ಲಿ ಮಳೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲೂ ಒಂಬಾಳೆಗಳೆಲ್ಲ ಆಗಿದೆ. ಇವೆಲ್ಲ ಸ್ವಲ್ಪ ಸುಟ್ಟೋಗಿದ್ವಲ್ಲ ಸಸಿಗಳು ಈ ಕಡೆದೆಲ್ಲ, ಅವು ಸ್ವಲ್ಪ ಚೇತರಿಸ್ಕೊಳ್ತಾ ಇದೆ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಉಕ್ಕೆ ಹೊಡೆಯೋಕ್ಕೆಲ್ಲ ಬಿಡುವೆ ಆಗಿಲ್ಲ ನೋಡಿ, ಮಳೆ ಶೀತ ಎಲ್ಲ ಜಾಸ್ತಿ ಇರೋದ್ರಿಂದ ಉಕ್ಕೆ ಹೊಡೆದಿಲ್ಲ ತೋಟನ. ಹಾಗಾಗಿ ಈ ರೀತಿ ಪಾರ್ಥೇನಿಯಂ ಎಲ್ಲ ಹೆಚ್ಚಿಗೆ ಕಳೆ ಎಲ್ಲ ಬೆಳೆದಿರೋದು ಕಾಣ್ತಾ ಉಂಟು. ಇನ್ನೇನು ಕುಯ್ಲೆಲ್ಲ ಮಾಡಬೇಕು ಅಂತಂದರೆ ಇದನ್ನೆಲ್ಲ ಉಕ್ಕೆ ಹೊಡೆದೇ ಮಾಡಬೇಕು, ಇಲ್ಲಾಂದರೆ ಅಡಿಕೆ ಕಾಯಿಗಳು ಬೀಳ್ತಾವಲ್ಲ, ಆಯಕ್ಕಾಗಲ್ಲ, ಗೊತ್ತಾಗಲ್ಲ. ಆಲ್ಮೋಸ್ಟ್ ಎಲ್ಲ ಮರಗಳಲ್ಲಿಯೂ ಕಾಯೆಲ್ಲ ಆಗಿದೆ. ಫಸಲು ಬಂದಿದೆ, ಪರವಾಗಿಲ್ಲ ಈ ಸತಿ. ಹಳ್ಳಿ ಕುಂಚ ನೋಡಿ ಹೆಂಗೆ ಕೂಗ್ತಾ ಉಂಟು, ಕಾಣಿಸ್ತಾ ಉಂಟಾ? ಅಲ್ಲೇ ಇದೆ ನೋಡಿ. ನೋಡಿ ಹಳ್ಳಿ ಕುಂಚ ಹೆಂಗೆ ಸೌಂಡ್ ಮಾಡ್ತಾ ಉಂಟು ಅಂತ. ಗುಡ್ಲು ನೋಡಿ ಯಾವ ಥರ ಆಗ್ಬಿಟ್ಟಿದೆ ಅಂತ. ಫುಲ್ ಗರಿ ಎಲ್ಲ ಹೋಗ್ಬಿಟ್ಟಿದೆ, ಆ ಪ್ಲೈವುಡ್ ಎಲ್ಲ ನೆಂದು ಆಲ್ಮೋಸ್ಟ್ ಹಾಳಾಗ್ಬಿಟ್ಟಿದೆ. ಸೊ ಈ ಕಡೆ ಜೋಳದ ಹೊಲ, ಆ ಕಡೆನೂ ಜೋಳ ಹಾಕಿದ್ದೀವಲ್ಲ, ಅದನ್ನು ಒಂಚೂರು ತೋರಿಸ್ತೀನಿ ನಿಮಗೆ ಹೇಗೆ ಬೆಳವಣಿಗೆ ಹೊಂದಿದೆ ಅಂತ.
ಇದು ಅಷ್ಟೇ, ಮೇಲೆ ತೋರಿಸಿದ್ನಲ್ಲ ಆ ಹೊಲಕ್ಕೆ ಹಾಕ್ದಾಗ್ಲೇ ಇದನ್ನು ಜೋಳ ಹಾಕಿದ್ದು. ಇದನ್ನು ಚೆನ್ನಾಗಿ ಹುಟ್ಟಿ ಬೆಳೆದಿದೆ ಅಂತಲೇ ಕಾಣ್ತಿದೆ, ಅನ್ಸೋದೆಲ್ಲ ಕಾಣ್ತಾ ಇದೆ. ಅಡಿಕೆ ಸಸಿಗಳು ಅಷ್ಟೇ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಅಡಿಕೆ ಸಸಿಗಳು ಚಿಕ್ಕದಾಗಿರುವಾಗ ಈ ರೀತಿ ಜೋಳವನ್ನು ಹೊಲಕ್ಕೆ ಹಾಕಿದ್ರೆ ಅಡಿಕೆ ಸಸಿಗಳು ಬೇಗ ಬೆಳವಣಿಗೆ ಹೊಂದೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ನಾವು ಟ್ರೈ ಮಾಡಿದ್ದೀವಿ, ಚೆನ್ನಾಗಿ ಬರ್ತವೆ ಸಸಿಗಳು ಜೋಳದ ಹೊಲದಲ್ಲಿ. ಫುಲ್ ಗ್ರೀನರಿ ನೋಡಿ, ಮರಗಳೆಲ್ಲ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಉಂಟು. ಪ್ರಶಾಂತವಾದ ವಾತಾವರಣ. ಮಾವಿನಕಾಯಿ ಇದೊಂದು ನಾಲ್ಕೈದು ಬಿಟ್ಟಿತ್ತು ಅನಿಸುತ್ತೆ, ನಮ್ಮ ಚಿಕ್ಕಪ್ಪ ಹೇಳ್ತಾ ಇದ್ರು ಹೋದ ಸಲ ಬಂದಾಗ. ಮತ್ತು ಆ ಕಡೆ ಸೈಡಲ್ಲಿ ಅಲ್ಲಿ ನೋಡಿ, ಅಲ್ಲಿ ದೂರದಲ್ಲಿ ಕಾಣ್ತಿದೆಯಲ್ಲ ಆ ಮಾವಿನ ಮರದ್ದನ್ನು ತೋರಿಸಿದೆ ನಿಮಗೆಲ್ಲ ವ್ಲಾಗ್ ಹೋದ ಸಲ ಬಂದಾಗ. ಸೊ ಅಲ್ಲೂ ಸ್ವಲ್ಪ ಕಾಯೆಲ್ಲ ಬಿಟ್ಟಿತ್ತು, ಹಣ್ಣುಗಳು ತುಂಬಾ ಟೇಸ್ಟ್ಫುಲ್ಲಾಗಿತ್ತು. ಸೊ ತೋಟದ ಹತ್ರ ಬಂದರೆ ಇಲ್ಲೆಲ್ಲ ಒಂದ್ಸಲಿ ಬಂದೋದ್ರೇ ನನ್ನ ಮನಸ್ಸಿಗೆ ಸಮಾಧಾನ. ಇಲ್ಲೆಲ್ಲ ಸ್ವಲ್ಪ ನೋಡಾಯಿತು. ಸೊ ಆ ಕಡೆ ಎಲ್ಲ ಸ್ವಲ್ಪ ಕೆಲಸ ಇದೆ, ಸೊ ಅಲ್ಲಿ ಹೋಗ್ಬೇಕು ಇವಾಗ ನೋಡೋದಕ್ಕೆ. ಹೋಗ್ತಾ ಉಂಟು. ಬಿಸಿಲೇನಿಲ್ಲ ಅಷ್ಟೊಂದು, ಸ್ವಲ್ಪ ಬಿಸಿಲಿಲ್ಲ ಅಂತ ಅಂದರೆ ಸ್ವಲ್ಪ ಲೈಟಾಗಿ ಸ್ವೆಟ್ರ್ ಹಾಕಿದ್ದೀನಲ್ಲ ಅದಕ್ಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ಸೆಕೆ ಸೆಕೆ ಅನ್ನಿಸ್ತಾ ಇದೆ. ಹಸಿರೆಲ್ಲ ಜಾಸ್ತಿ ಇರೋದ್ರಿಂದ ಸೊಳ್ಳೆಗಳಂತೂ ವಿಪರೀತ ಇದೆ ತೋಟದಲ್ಲಿ, ಗ್ರೀನರಿ ಜಾಸ್ತಿ ಆಗಿದೆಯಲ್ಲ, ಸೊ ಹಾಗಾಗಿ ಸೊಳ್ಳೆಗಳು ಸಹ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅಲ್ಲಿ ಹಸುಗಳು ಮೇಯ್ತಾ ಉಂಟು ಅಡಿಕೆ ತೋಟದ ಒಳಗಡೆ. ಈ ಕಡೆ ಎಲ್ಲ ಕಾಯಿ ನೋಡಿ. ಶುಂಠಿ ಹೊಲ ತೋರಿಸ್ತಾ ಇದ್ದೀನಿ ಇವಾಗ. ಶುಂಠಿ ಎಲ್ಲ ಯಾವ ರೀತಿ ಬಂದಿದೆ ಅಂತ ನೋಡ್ತಿರ್ಬೋದು. ಕಳೆ ಎಲ್ಲ ಕೀಳ್ಸಿದ್ದಾರೆ, ತುಂಬ ಕಳೆ ಬೆಳೆದಿತ್ತು. ಸೊ ಹಂಗಾಗಿ ಸ್ವಲ್ಪ ಕಳೆ ಎಲ್ಲ ಕೀಳಿಸಿ ಈ ರೀತಿ ಮೈಂಟೈನ್ ಮಾಡ್ಕೊಂಡಿದ್ದಾರೆ. ತೇಗದ ಸಸಿ ಮರಗಳೆಲ್ಲ ಈ ರೀತಿ ಸರಿಸಿದ್ದಾರೆ. ವರ್ಷಕ್ಕೊಂದ್ಸತಿ ಸರಿಸ್ತೀವಿ ಈ ರೀತಿ. ಸ್ವಲ್ಪ ಮರಗಳೆಲ್ಲ ಸರಿ, ನುಗ್ಗೆ ಗಿಡವಂತೂ ಸ್ವಲ್ಪ ಜಾಸ್ತಿನೇ ಸರಿಬಿಟ್ಟಿದ್ದಾರೆ. ಈ ರೀತಿ ಸರಿಸಿದ್ದಾರೆ ಮರಗಳೆಲ್ಲ. ಈಗ ಈ ಕಡೆ ಲೈಟ್ ಕಂಬ ಇದೆಯಲ್ಲ, ಅವಕ್ಕೆಲ್ಲ ಒಡಬಾರ್ದು ಅಂತ.
ನಾನು ಸ್ವಲ್ಪ ಹೊತ್ತು ಮಲಗಿ ಮತ್ತೆ ಏಳೋ ಹೊತ್ತಿಗೆ ಮಳೆ ಬಂದಿತ್ತು. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ತ್ರಿವೇಣಿ.